Adivasi Karnataka.
ಇದು ಮೂಲ ನಿವಾಸಿಗಳ ಧ್ವನಿ.
ಇಂದು ಚಾಮರಾಜನಗರ ಜಿಲ್ಲೆಯಾದ್ಯಂತ ಆದಿವಾಸಿಗಳ ಕೂಗೇ ಕೂಗು. ಚಾಮರಾಜನಗರ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಮೂಲ ಆದಿವಾಸಿ ಸಮುದಾಯದ ಸೋಲಿಗ ಜನಾಂಗದವರು ಇಂದು ಪರಿಶಿಷ್ಟ ಪಂಗಡದಲ್ಲಿ ಒಳ ಮೀಸಲಾತಿಗಾಗಿ ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಸಾವಿರಾರು ಸಂಖ್ಯೆಯ ಆಡಿ ಪೋಡುಗಳಿಂದ ಆದಿವಾಸಿಗಳು ತಮ್ಮದೇ ಆದ ಬುಟ್ಟಿ ಬುತ್ತಿಗಳನ್ನು ತೆಗೆದುಕೊಂಡು ಬಂದು ತಮ್ಮ ಹಕ್ಕನ್ನು ಪ್ರತಿಪಾದಿಸಲು ಹೊರಟಿದ್ದಾರೆ. ಇದು ಕರ್ನಾಟಕ ರಾಜ್ಯಾದ್ಯಂತ ಒಂದು ಸಂಚಲನವನ್ನೇ ಮೂಡಿಸುತ್ತದೆ ಎಂದರೆ ತಪ್ಪಾಗಲಾರದು. ಪ್ರಮುಖವಾಗಿ ಕರ್ನಾಟಕದ ಪರಿಶಿಷ್ಟ ಪಂಗಡದಲ್ಲಿ ಮೂಲ ಆದಿವಾಸಿಗಳಾದ ಹನ್ನೆರಡು ಅರಣ್ಯಾಧಾರಿತ ಬುಡಕಟ್ಟುಗಳಿಗೆ ಒಳ ಮೀಸಲಾತಿ ನೀಡಬೇಕೆಂಬುದು ಪ್ರಮುಖ ಉದ್ದೇಶವನ್ನಿಟ್ಟುಕೊಂಡು ಹಾಗೂ ಕರ್ನಾಟಕ ಸರ್ಕಾರವು ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ನೀಡಲು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿಯನ್ನು ರಚನೆ ಮಾಡಿದ್ದು, ಅದೇ ಸಮಿತಿಯಲ್ಲಿ ಪರಿಶಿಷ್ಟ ಪಂಗಡದ ಮೂಲ ಆದಿವಾಸಿಗಳಿಗೂ ಒಳ ಮೀಸಲಾತಿ ನೀಡಬೇಕೆಂಬ ಉದ್ದೇಶವನ್ನಿಟ್ಟುಕೊಂಡು ಸಮಿತಿ ವರದಿ ಸಲ್ಲಿಸುವಂತೆ ಆಗ್ರಹಿಸಿ ಇಂದು ಚಾಮರಾಜನಗರ ಬುಡಕಟ್ಟು ಸೋಲಿಗ ಸಂಘ ಇಂದು ಸಾವಿರಾರು ಸಂಖ್ಯೆಯಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಒಳ ಮೀಸಲಾತಿ ಹೋರಾಟದ ಕಿಚ್ಚನ್ನು ಹಚ್ಚಿದೆ. ರಾಜ್ಯಾದ್ಯಂತವಿರುವ ಹನ್ನೆರಡು ಅರಣ್ಯಾಧಾರಿತ ಮೂಲ ಆದಿವಾಸಿಗಳಿಗೆ ಒಳ ಮೀಸಲಾತಿ ನೀಡಲೇಬೇಕೆಂಬುದು ಪ್ರಮುಖ ಸತ್ಯಾಗ್ರಹದ ಉದ್ದೇಶವಾಗಿದೆ. ಇದು ಇಡೀ ರಾಜ್ಯಾದ್ಯಂತ ಸಂಚಲನ ಹುಟ್ಟಿಸುವುದರ ಜೊತೆಗೆ ಇನ್ನುಳಿದ ಹನ್ನೆರಡು ಅರಣ್ಯ ಆಧಾರಿತ ಸಮುದಾಯಗಳಿಗೂ ಕೂಡ ಒಳ ಮೀಸಲಾತಿ ಕುರಿತು ಹೋರಾಟಕ್ಕೆ ಒಂದು ದಿಕ್ಸೂಚಿ ಎಂದರೆ ತಪ್ಪಾಗಲಾರದು.
ರಾಜ್ಯ ಸೋಲಿಗ ಅಭಿವೃದ್ಧಿ ಸಂಘಕ್ಕೆ, ತಾಲೂಕು ಸೋಲಿಗ ಅಭಿವೃದ್ಧಿ ಸಂಘಕ್ಕೆ, ನಮ್ಮ ಬುಡಕಟ್ಟುಗಳಿಗೆ, ಆದಿವಾಸಿಗಳಿಗೆ. ಭಗವಾನ್ ಬಿರ್ಸಾ ಮುಂಡಾಕ್ಕೆ, ಭಗವಾನ್ ಬಿರ್ಸಾ ಮುಂಡಾಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘಕ್ಕೆ, ಸಂಘಕ್ಕೆ.
ಬೇಕೇ ಬೇಕು, ಒಳ ಮೀಸಲಾತಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅದಕ್ಕಾಗಿ ಹೋರಾಟ, ಅದಕ್ಕಾಗಿ ಹೋರಾಟ,
ಒಳ ಮೀಸಲಾತಿಗಾಗಿ ಹೋರಾಟ,
ಅದಕ್ಕಾಗಿ ಹೋರಾಟ,
ಒಳ ಮೀಸಲಾತಿಗಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಭಗವಾನ್ ಬಿರ್ಸಾ ಮುಂಡಾಕ್ಕೆ.
ಅಣ್ಣ ಅಣ್ಣ ಇಬ್ಬರು ಬನ್ನಿ, ಇಬ್ಬರು ಬನ್ನಿ, ಇಬ್ಬರು ಬನ್ನಿ.
ರಾಜ್ಯ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ ರಾಜ್ಯ ಸೋಲಿಗ ಅಧ್ಯಕ್ಷ ಜಡ ಕೊಣೇರಗೌಡರು.
ಓ ಬಸವರಾಜಣ್ಣ, ನೀನು ಬಾ ಇಲ್ಲಿ.
ಕೊಣೇರಗೌಡರು ಬನ್ನಿ, ಕೊಣೇರಗೌಡರು.
ಅಲ್ಲಿ ಅಲ್ಲಿ.
ಕೊಣೇರಗೌಡರು ಬನ್ನಿ, ಕೊಣೇರಗೌಡರು.
ನಾವು ಬೇವರನ್ನು ಸುಡು.